ವೀಕ್ಷಕರೇ, ನಾವೀಗ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಏಕೆ ಬುದ್ಧಿವಂತರು ಎನ್ನುವ ಒಂದು ಎಪಿಸೋಡ್ ಮಾಡ್ತಾ ಇದ್ದೀವಿ. ಹೌದು, ಯಾಕೆ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಬುದ್ಧಿವಂತರು ಮತ್ತು ಆ ಶಾಲೆಯಲ್ಲಿ ಓದ್ ಓದಿದವರು ಜ್ಞಾನಿ ವಿಜ್ಞಾನಿಗಳು, ಎ ಸಿ ಡಿ ಸಿಗಳಾಗಿದ್ದಾರೆ. ಹಾಗಾದರೆ ಸರ್ಕಾರಿ ಶಾಲೆಯಲ್ಲಿ ಓದಿದವರು ಬುದ್ಧಿವಂತರು ಯಾಕಾಗ್ತಾರೆ ಅನ್ನುವುದನ್ನು ನೋಡುವುದರ ಮೊದಲು ನಾವು ಒಂದು ಸರ್ಕಾರಿ ಶಾಲೆಯಲ್ಲಿ ಹೇಗೆ ಪಾಠ ಮಾಡ್ತಾ ಇದ್ದಾರೆ, ಅಲ್ಲಿ ಪಾಠದ ಪ್ರವಚನಗಳು ಹೇಗೆ ನಡೀತಾ ಇದೆ ಎನ್ನುವುದನ್ನು ವಿಡಿಯೋ ಮುಖಾಂತರ ನೋಡ್ಕೊಂಡು ಬರೋಣ. ನಂತರ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಬುದ್ಧಿವಂತರು ಏಕೆ ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ನಾವೀಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಪಿ ಹಳ್ಳಿ ಅನ್ನೋ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹತ್ರ ಬಂದಿದ್ದೀವಿ. ನಾವು ಇಲ್ಲಿಗೆ ಏನಕ್ಕೆ ಬಂದಿದ್ದೀವಪ್ಪ ಅಂತಂದ್ರೆ, ಈ ಶಾಲೆನಲ್ಲಿ ಖಾಸಗಿ ಶಾಲೆಗಳಿಗಿಂತ ಉತ್ತಮವಾದಂಥ ಪಾಠ ಪ್ರವಚನಗಳು ಎಲ್ಲ ರೀತಿಯಲ್ಲೂ ಉತ್ತಮವಾದಂಥ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನ ನೀಡ್ತಾ ಇದ್ದಾರೆ ಅಂತ ನಮಗೆ ತಿಳಿಯಿತು. ಹಾಗಾಗಿ ಈ ಶಾಲೆ ಹತ್ರ ನಾವು ಬಂದಿದ್ದೀವಿ. ಈ ಶಾಲೆನಲ್ಲಿ ಯಾವ ರೀತಿ ವಿದ್ಯೆಯನ್ನು ನೀಡ್ತಾ ಇದ್ದಾರೆ ಮತ್ತೆ ಇಲ್ಲಿನ ಶಾಲೆಯ ಉಪನ್ಯಾಸಕರು, ಶಾಲಾ ಶಿಕ್ಷಕರು ಯಾವ ರೀತಿ ಈ ಶಾಲೆಯಲ್ಲಿ ಹುಡುಗರುಗಳಿಗೆ ಪಾಠ ಪ್ರವಚನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡೋದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಮತ್ತೆ ಈಗಿನ ಎಲ್ಲ ಪೋಷಕರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳುಗಳನ್ನ ಸರ್ಕಾರಿ ಶಾಲೆ ಬಿಟ್ಟು ಖಾಸಗಿ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಅದ್ರ ಬದಲು ಎಲ್ಲರೂ ಖಾಸಗಿ ಶಾಲೆಯಿಂದ ಮತ್ತೆ ಸರ್ಕಾರಿ ಶಾಲೆಗೆ ಮಕ್ಕಳುಗಳನ್ನ ಸೇರಿಸ್ಬೇಕು. ಇಲ್ಲಿ ಉತ್ತಮವಾದಂಥ ಪಾಠಗಳನ್ನ ನೀಡ್ತಾ ಇದ್ದಾರೆ, ಅದು ಹೇಗೆ ನೀಡ್ತಾ ಇದ್ದಾರೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀವಿ. ಬನ್ನಿ ಸರ್. ನಮಸ್ತೆ.
ನಮಸ್ಕಾರ ಗಣೇಶ್. ಓಕೆ
ನಿಮ್ಮ ಶಾಲೆಯಲ್ಲಿ ಖಾಸಗಿ ಶಾಲೆಗಿಂತ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ನಮ್ಮ ಶಾಲಾ ಮಕ್ಕಳಿಗೆ ನೀಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಯಿತು.
ಓಕೆ
ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ.
ಧನ್ಯವಾದಗಳು ಗಣೇಶರೇ, ದಯಮಾಡಿ ಕುಳಿತುಕೊಳ್ಳಿ. ನನ್ನ ಹೆಸರು ಟಿ ಪಿ ಕುಮಾರ್ ಅಂದ್ಬಿಟ್ಟು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿ ಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು. ಇಲ್ಲಿ ಸಹ ಶಿಕ್ಷಕನಾಗಿ ನಾನು ಕೆಲಸ ಮಾಡ್ತಾಯಿದ್ದೆ. ಅವ್ರು ಭಾಗ್ಯಲಕ್ಷ್ಮಿ ಅಂದ್ಬಿಟ್ಟು ನಮ್ಮ ಶಾಲಾ ಮುಖ್ಯ ಶಿಕ್ಷಕರು, ಸುನೀತಾ we are ಅಂದ್ಬಿಟ್ಟು ಶಾಲೆ ಸಹ ಶಿಕ್ಷಕಿ, ಮಂಜುಳಾ ವಿ ಅಂದ್ಬಿಟ್ಟು ಅವರು ಕೂಡ ಈ ಶಾಲೆಗೆ ಹೊಸದಾಗಿ ನೇಮಕ ಆಗಿ ಬಂದಿದ್ದಾರೆ.
ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಏನಕ್ಕೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ?
ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಸಹ ದಾಖಲಾತಿ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತಂದರೆ ಪೋಷಕರಲ್ಲಿ ಇಂಗ್ಲೀಷ್ ವ್ಯಾಮೋಹದ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸ್ತಾ ಇದ್ದಾರೆ.
ಹಾ
ಅಂದರೆ ನನ್ನ ಮಗ ಕಾನ್ವೆಂಟಲ್ಲಿ ಓದ್ಬಿಟ್ರೆ ಹೆಚ್ಚಿನ ಜ್ಞಾನವನ್ನು ಪಡ್ಕೊಂಡ್ಬಿಡ್ತಾನೆ ಅನ್ನೋ ಒಂದು ಒಂದು ರೀತಿಯ ನಂಬಿಕೆ ಮೇಲೆ ಅವ್ರೇನು ಮಾಡ್ತಾ ಇದ್ದಾರೆ, ಮಕ್ಕಳನ್ನ ಸಾಲ ಸೋಲ ಮಾಡಿ ಆದ್ರೂ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸ್ತಾ ಇದ್ದಾರೆ. ಈ ಒಂದು ಕಾರಣನೇ ಕಡಿಮೆ ದಾಖಲಾತಿ ಆಗೋಕ್ಕೆ
ಈಗ ಖಾಸಗಿ ಶಾಲೆಗಳಲ್ಲಿ ಫೀಸ್ ಮಾಡ್ತಾರೆ, ವ್ಯಾನ್ ಚಾರ್ಜ್ ಮಾಡ್ತಾರೆ. ಒಂದು ಮಗುಗೆ ಮಿನಿಮಮ್ ಇಲ್ಲ ಅಂದ್ರೂ ಒಂದು ಲಕ್ಷ ರೂಪಾಯಿ ಖರ್ಚು ಬೀಳುತ್ತೆ. ಬಡವರು ಮತ್ತೆ ರೈತರ ಕುಟುಂಬ ವರ್ಗದವರು ಓದ್ಸಕ್ಕಾಗಲ್ಲ.
ಆಗಲ್ಲ
ಆದ್ರೂ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು ಅಂತ ಹೇಳಿ ಸಾಲ ಸೋಲ ಎಲ್ಲ ಮಾಡಿ ಪ್ರೈವೇಟ್ ಶಾಲೆಗಳಿಗೆ ಸೇರಿಸ್ತಾರೆ.
ಮಾಡಿ
ಅದು ವಿರುದ್ಧವಾಗಿ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗೋದಕ್ಕೆ ಶೈಕ್ಷಣಿಕ ಶಿಕ್ಷಕ ವೃಂದ ಯಾವ ರೀತಿ ಕೆಲಸ ಮಾಡೋದಕ್ಕೆ ನೀವು ತಯಾರಾಗಿದ್ದೀರಿ? ಈ ಮುಂದೆ ಈ ಶಾಲೆಯಲ್ಲಿ ಒಳ್ಳೊಳ್ಳೆ ವಿದ್ಯಾಭ್ಯಾಸ ನಡೀತಾ ಇದೆ ಅಂತ ಗೊತ್ತಾಯ್ತು, ಯಾವ ರೀತಿ ತಯಾರಿ ಮಾಡಿದ್ದೀರಿ ಅನ್ನೋದನ್ನ ನಮಗೆ ತಿಳಿಸ್ಕೊಡಿ.
ಪ್ರೈವೇಟ್ ಸ್ಕೂಲ್ಗಳಿಗಿಂತಲೂ ಸರ್ಕಾರಿ ಶಾಲೆಗಳಲ್ಲೇ ಹೆಚ್ಚಿನ ಶಿಕ್ಷಣವನ್ನು ಪಡೆದಿರುವಂತಹ, ಹೆಚ್ಚಿನ ಅನುಭವವನ್ನು ಪಡೆದಿರುವಂತಹ ನುರಿತ ಶಿಕ್ಷಕರು ಸರ್ಕಾರಿ ಶಾಲೆಗಳಲ್ಲೂ ಇದ್ದು ಈ ಒಂದನೇ ತರಗತಿಯಿಂದಲೂ ಇಂಗ್ಲೀಷನ್ನು ಹೇಳ್ಕೊಡ್ತಾ ಇದ್ದೀವಿ. ಅದಕ್ಕೆ Nali Kali level one, level two, level three ಅಂತ ಹೇಳಿ ನಮಗೆ ಪ್ರತಿ ವರ್ಷವೂ five days or ten days English training ಎಲ್ಲ ಕೊಡ್ತಾ ಇರ್ತಾರೆ. ಹೆಚ್ಚು ಹೆಚ್ಚು ಪದವಿಗಳನ್ನು ಪಡೆದವರು, ಪಿ ಹೆಚ್ ಡಿ ಪದವಿ ಪಡೆದವರು ಸಹ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕಾನ್ವೆಂಟ್ ರೀತಿಯಲ್ಲೇ ಆಗಬೇಕು ಅಂತ ಹೇಳಿ English copy ರೈಟಿಂಗನ್ನು daily ಬರ್ಸೋದು, ಮತ್ತು English ವರ್ಡ್ಸ್ಗಳು, site ವರ್ಡ್ಸ್ಗಳನ್ನ ಹೇಳ್ಸೋದು, capital letters, small letters ಇವುಗಳನ್ನ ಹೇಳ್ ಒಳ್ಳೆಯ ಸಂಪತ್ಭರಿತವಾದಂತಹ ಗುಣಾತ್ಮಕವಾದ ಶಿಕ್ಷಣವನ್ನೇ ನೀಡ್ತಾ ಇದ್ದೀವಿ.
Once in a village there lived a farmer by name Hanumanta. There were four members in his family. He had a small farm, two cows, two sheep, a hen and a cock. He lived them with his heart. One day he said, "Good morning, sheep.
ಮತ್ತು ಪ್ರತಿ ವರ್ಷನೂ ನಮ್ಮ ಶಾಲೆಯಿಂದ ಮಕ್ಕಳುಗಳು cluster ಹಂತಕ್ಕೆ Pratibha ಕಾರಂಜಿಗೆ ಮತ್ತು ತಾಲೂಕು ಮಟ್ಟಕ್ಕೆ general knowledge ಆಗಿರ್ಬೋದು, ಆಮೇಲಿಂದ ಚಿತ್ರಕಲೆ, ಗಣಿತ ಕಲಿಕಾ ಆಂದೋಲನ ಇವೆಲ್ಲದರಲ್ಲೂ ಭಾಗವಹಿಸಿ ಪರೀಕ್ಷೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ತಂದಿದ್ದಾರೆ.
How are you?" The sheep said, "Fine, thank you, master. Please call me friend," said the farmer. The sheep nodded. The sheep said, "Friend, we have grown to our full size. You can shear the wool. You can sell, sell at, at it the market. You will get some money." Hanumanta smiled and patted them gently on the back.
Myself Manjula. Uh, I'm working as an assistant teacher.
Had your breakfast, everyone?
Uh, first of all, uh, I'm very thankful to you and gratitude from me and from my colleagues uh, for sparing time and came to our school and broadcasting about our school.
Ah, fine. Now, today we are going to learn the lesson, A Chat with the Grasshopper. Which lesson? Chat. A Chat with the Grasshopper.
Our school is located in Pihalli, which is in uh, Srirangapatna Taluk, with the students of twenty and uh, from grade one to seven.
Okay. So, now I am going to read the lesson and you have to repeat it. Okay.
Actually, we have four staffs and uh, all are well experienced and versatile background, and all are very, very qualified.
Got it? Yes. Yes. Look at your textbook, everyone. Yes. Let's read and enjoy the lesson.
Actually, we have four staffs and uh, well uh, versatile background, and uh, all are well qualified and who comes with the expertise in different subjects.
One day, students of class six visited a park with their class teacher.
And um, next is uh, actually uh, two teachers are thirty plus years of experience and one with the ten years of experience, and I joined last year.
All of them enjoyed and played well in the park.
All of us coming with the um, very what we That uh, well qualified, uh, qualified and uh, uh, we are coming with a um, creative and uh, we are very uh, we are highly concentrated uh, concentrating on uh, best teaching methodologies, uh, methodologies and uh, overcoming uh, with the raw knowledge and which helps in nurturing their future educational life.
While they were playing and enjoying, Roshan, Tina, Rani and Annie saw a green insect
I am proudly representing educational department and urge each and every parent of this village and surrounding areas and uh, people of Karnataka, please to show the interest towards our government school and uh, give your kids an opportunity to gain the good quality education and uh, let them taste the different flavors of uh, life and uh, childhood educational life, and uh, we'll make sure our kids will get bet- best quality education, and uh, we are here for your kids.
flying around and sitting on the stem of a tree. They were surprised to see it. They slowly went near the insect. What do you understand, children? What do you understand?
And next, all the government school has the potential and uh, mold the any type of students.
Once upon a day, there was a class sixth students. They went with uh, their class teacher, along with the class teacher.
So please show the interest towards government school, and thank you.
Where did they go? They went. Do you like to play in the park? How many of you like to play in the park? Raise your hands. All of you like to play in the park? Okay. Hands now. Harsha is going to read the first line. First line.
One day, students of class six visited a park with their class teacher.
Ah. Next line.
All of them enjoyed and played well in the park.
Park. Now Kaushi is going to read the third line. While.
While, while they were playing and enjoying, Roshan, Tina and Rani saw a green, green insect play, flying around and sitting on the stem of stem of a tree.
Very good. So what? Yes, grasshopper.
Grasshopper.
They saw an insect. What, what it was doing? It was sitting on the stem of a tree. Okay. Now who is going to read the fifth line? Rakesh, get up. Read the last line.
They were surprised, surprised to see it. They slowly went near the insect.
So what did they do? Sit down. So what did they do? They were very surprised to see the green insect, which is called grasshopper. And what did they do? They slowly went near the insect. So uh, do you understand what is the meaning of this full stanza?
Yes, ma'am.
Yes?
Yes, ma'am.
Understood?
Yes, ma'am.
Yes. Once again I will repeat it. ಒಂದು ದಿನ ಆರನೇ ತರಗತಿ ಮಕ್ಕಳು ಅವರ ಕ್ಲಾಸ್ ಟೀಚರ್ ಒಟ್ಟಿಗೆ ಏನ್ ಮಾಡಿದ್ರು, ಒಂದು ಪಾರ್ಕ್ಗೆ ಹೋಗ್ತಾರೆ.
ಪಾರ್ಕಿಗೆ ಹೋದ್ರು.
ಆ ಪಾರ್ಕಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಿರ್ತಾರೆ, ತುಂಬಾ ಎಂಜಾಯ್ ಮಾಡ್ತಿರ್ತಾರೆ. ಆ ಎಂಜಾಯ್ ಮಾಡ್ಬೇಕಾದ್ರೆ ರೋಷನ್ನು, ಟೀನಾ, ರಾಣಿ ಮತ್ತೆ ಅನಿ ಏನ್ ಮಾಡ್ತಾರೆ, ಒಂದು ಗ್ರೀನ್.
ಗಳನ್ನ ನಾವು ಇತ್ತೀಚೆಗೆ ನೋಡಬೇಕಾಗಿದೆ.
ಏನು ಇತ್ತೀಚೆಗೆ ಟ್ರೆಂಡ್ ಆಗ್ಬಿಟ್ಟಿದೆ ಏನು ಅಂತಂದ್ರೆ ಪ್ರೈವೇಟ್ ಸ್ಕೂಲ್. ಅಲ್ಲಿ ಏನು ಸಿಗುತ್ತೆ ಬಿಡುತ್ತೆ ಏನೂ ಗೊತ್ತಿರೋದಿಲ್ಲ, ಬಟ್ ಅಲ್ಲಿ ಹೋಗಿ ಪೇರೆಂಟ್ಸ್ಗಳು ಅಲ್ಲಿ ಸೇರಿಸ್ಬೇಕು ಅಂತ ಮುಗಿಬೀಳ್ತಾರೆ. ಇದಕ್ಕೆ ಕಾರಣ ಮಕ್ಕಳು ಓದ್ತಾ ಇರೋ ರೀತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಕ್ಕಪಕ್ಕದವ್ರು ಸೇರಿಸ್ತಾ ಇದ್ದಾರೆ ಅನ್ನೋದೊಂದು, ಓ ನಮ್ಮ ಮಕ್ಕಳು ಅಲ್ಲಿ ಸೇರಿಸ್ತಾ ಇದ್ದಾರೆ.
ಎಲ್ರಿಗೂ ಇವತ್ತಿನ ದಿನದ ಒಂದು ಕ್ಲಾಸ್ನಲ್ಲಿ ನಾವು ಹೃದಯ ವಚನಗಳು ಅನ್ನುವಂತಹ ವಚನವನ್ನ ತೆಗೆದುಕೊಳ್ಳೋಣ.
ಹೆಚ್ಚಾಗಿರುವಂತ ನಮ್ದು ಈಗ ಏನಾಗಿದೆ, ಅಳ್ತೆ ಮಾಡೋದು ಒಂದು ಡೊನೇಷನ್ನು ಅಥವಾ ಫೀಸ್ನ ಸ್ಟ್ರಕ್ಚರ್ ಮೇಲೆ ನಿಂತಿದೆ.
ವಚನಗಳು ಅಂದ್ರೆ ಏನು? ಆ ವಚನಗಳು ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಯಾರ್ಯಾರಿದ್ರು ಹನ್ನೆರಡನೇ ಶತಮಾನದಲ್ಲಿ ವಚನಗಾರರು ಅಂತ ಹೇಳಿ? ಆ ಜೇಡರ ದಾಸಿಮಯ್ಯ, ಇವರೆಲ್ಲರೂ ವಚನಕಾರರು ಅಂತ ಹೇಳ್ತೀವಿ ಅಲ್ವಾ? ಈ ವಚನ
ಪೇರೆಂಟ್ಸ್ಗಳು ನಿಮ್ಮನೆ ಮಕ್ಕಳನ್ನ ಒಂದ್ ಕ್ಷಣ ನಾನು ಸೇರ್ಸಿರೋ ಸ್ಕೂಲಲ್ಲಿ ಒಂದೂವರೆ ಲಕ್ಷ ಅಂತ ಹೇಳೋ ಆ ರೀತಿ ಒಂದು ಮನೋಭಾವ ಬಂದ್ಬಿಟ್ಟಿದೆ ಪೇರೆಂಟ್ಸಲ್ಲಿ. ಬಟ್ ಇದು ತುಂಬಾ ತಪ್ಪು ಕಲ್ಪನೆ. ನಾವು ಮುಂಚೆನಿಂದನೂ ನೋಡ್ಬೋದು, ಗೌರ್ಮೆಂಟ್ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಪಡ್ಕೊಂಡಿರೋರು ಈಗ ಒಳ್ಳೊಳ್ಳೆ ಉನ್ನತ ಅಧಿಕಾರಿಗಳಾಗಿರೋದನ್ನ ನಾವು ನೋಡ್ಬೋದಾಗಿದೆ. ಅದಕ್ಕೆ ಉದಾಹರಣೆಗಳು ಇದೆ. ಎಲ್ಲ ಅಬ್ದುಲ್ ಕಲಾಂ ಆಗಿರ್ಬೋದು, ಇನ್ನೂ ಉನ್ನತ ಮಟ್ಟದವರೆಲ್ಲರೂ ನಾವು ಯಾವ ರೀತಿ ವಿದ್ಯಾಭ್ಯಾಸವನ್ನ ಗೌರ್ಮೆಂಟ್ ಶಾಲೆಗಳಲ್ಲಿ ಪಡ್ಕೊಂಡು ಈಗ ಹೆಂಗಿದ್ದಾರೆ ಅನ್ನೋದನ್ನ ನಾವು ನೋಡ್ಬೋದಾಗಿದೆ. ಇದಕ್ಕೆ ಈಗಲೂ ಕೂಡ ಹೊರತಾಗಿಲ್ಲ. ಮನಸ್ಥಿತಿ ಚೇಂಜ್ ಆಗಿರೋದು ಕೇವಲ ಪೋಷಕರಲ್ಲಿ ಮಾತ್ರ. ಇಲ್ಲಿ ಆಮೇಲೆ ಜಿನ್ ದಿನನಿತ್ಯದ ಜೀವನದಲ್ಲಿ ಕಲಿಕೆ ಅನ್ನೋದು ಬರೀ ಓದೋದು, ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂಥದ್ದು
ಬೇಡ, ಕೊಲಬೇಡ, ಹುಸಿಯನ್ನು ನುಡಿಯಬೇಡ, ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಕಣ್ಣ ಮಂಡಿಸಬೇಡ, ಇದೇ ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಕಲಿಸುವ
ಅಲ್ಲ, ಇದರಲ್ಲಿ ಜೀವನ ಶೈಲಿನೂ ಅಡಗಿರುತ್ತೆ. ಆ ಜೀವನ ಶೈಲಿಯ ಪೂ ಪರಿಪೂರ್ಣವಾಗಿ ನಾವು ಕೊಡಬೇಕು ಅಂತಂದ್ರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ನಮ್ಗೆ ಆ ನಿಟ್ಟಿನಲ್ಲಿ ಹಲವಾರು ತರಬೇತಿಗಳನ್ನ ಕೊಡ್ತಾ ಇರ್ತಾರೆ. Not only in text book ಮಾತ್ರ ಅಲ್ಲ, ಟೆಕ್ಸ್ಟ್ ಬುಕ್ನ ನಾವು ಒಂದು ಟೂಲ್ ಅಂತ ಮಾತ್ರ ಬಳಸ್ತೀವಿ.
ನಂತರದಲ್ಲಿ ಇನ್ನು ಆ ಕೌಶಿ ಹೇಳು, ಆ ಪಂಚಮಹಾಸಾಗರಗಳು ಯಾವ್ದ್ಯಾವ್ದು ಅಂತ ಹೇಳು.
ಅದ್ರ ಜೊತೆಗೆ ಜೀವನ ಶೈಲಿ ಹೇಗೆ ಬದುಕಬೇಕು ಅನ್ನೋದನ್ನ ಜೊತೆ ಜೊತೆಯಾಗಿ ಹೇಳ್ಕೊಡ್ತೀವಿ. ಬರೀ ಕ್ವಶನ್ ಆನ್ಸರ್ನ ನನ್ನ ಮಗು ಹೀಗೆ ಇಂಗ್ಲೀಷ್ನಲ್ಲಿ ಪಟ್ ಪಟ್ ಅಂತ ಹೇಳಿದ್ರೆ ಖಂಡಿತ ಅದಲ್ಲ.
ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಕ್ಟಿಕ್ ಸಾಗರ, ದಕ್ಷಿಣ ಧ್ರುವ ಸಾಗರ.
ಈ ಎಷ್ಟೆಷ್ಟು ಪ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ನಾವು ಈ ಸ್ಥಳದಲ್ಲಿ ಕುಳಿತಿದ್ದೇವೆ.
ವೆರಿ ಗುಡ್.
ಬಟ್ ನಾವು ಟಿ ಟಿ ಸಿ ಇ ಟಿಗಳಂತಹ ಹಲವಾರು ಎಕ್ಸಾಮ್ಗಳನ್ನ ಬರೆದು ನಾವು ಈ ಸ್ಥಳದಲ್ಲಿ ಕೂತಿದ್ದೀವಿ.
ಇನ್ಯಾವ
ಜೊತೆಗೆ ಮಕ್ಕಳ ಮನೋಭಾವನೆಯನ್ನ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಹಲವಾರು ತರಬೇತಿಗಳನ್ನ ನೀಡಿ ನಮ್ಗೆ ಇಲ್ಲಿ ಕ ಕಳಿಸಿರ್ತಾರೆ. ಆ ನಿಟ್ಟಿನಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು, ಖಂಡಿತವಾಗ್ಲೂ ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಳುಗಳು ಬಹಳ ಚೆನ್ನಾದ ಒಳ್ಳೆಯದಾದಂಥ ಭವಿಷ್ಯವನ್ನ ಕಟ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯ ಇದೆ. ನಿಮ್ಗಳ ಪೋಷಕರಿಗೆ ನಮ್ಮ ನಿಮ್ಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ದಯಮಾಡಿ ಸರ್ಕಾರಿ ಶಾಲೆಗಳನ್ನ ಕಡೆ ಮಕ್ಕಳನ್ನ ಕಳಿಸಿ. ಇಲ್ಲಿರುವಂತಹ ಸವಲತ್ತುಗಳನ್ನಾಗಿರ್ಬೋದು, ಬರೀ ಕ ಶಿಕ್ಷಣ ಅಷ್ಟೇ ಅಲ್ಲದೇನೆ ಆಹಾರದ ವ್ಯವಸ್ಥೆಯಲ್ಲೂ ಅಷ್ಟೇ ಸರ್ಕಾರ ಎಷ್ಟೆಲ್ಲ ಒಂದು ಶೋಧನೆನ ಮಾಡಿ ಅವುಗಳನ್ನೆಲ್ಲ ಈ ರೀತಿ ಈ ನಿಟ್ಟಿನಲ್ಲಿ ಮಗುಗೆ ಎಷ್ಟು ಪ್ರಮಾಣದಲ್ಲಿ ಕೊಡುವ ಆಸೆಯಲ್ಲಿ ನಾವು ಸರ್ಕಾರದ ಶಾಲೆ ಕಡೆ ಮುಖ ಮಾಡಿ ದಯಮಾಡಿ ಪೋಷಕರೆಲ್ಲರೂ ಸರ್ಕಾರಿ ಒಂದು ಶಾಲೆಗೆ ಸೇರಿಸಿ.
ಬೇಕು? ಎಷ್ಟು
ಈಗೆಲ್ಲ ನೋಡಿದ್ದಾರೆ ನಮ್ಮ ಸ್ಟಾಫ್ಗಳೆಲ್ಲ ಹೇಳಿರೋ ಪ್ರಕಾರ ಕ್ವಾಲಿಫಿಕೇಶನ್ಸು ಬೇಕಾದಂಗೆ ಖಂಡಿತವಾಗ್ಲೂ ಇದೆ. ಅದನ್ನ ನಾವು ಬಳಸಿ ಮಕ್ಕಳುಗಳನ್ನ ಜೊತೆಯಾಗಿ ನನ್ನ ಒಂದು ದೇಶದ ಪ್ರಜೆಗಳನ್ನ, ಮುಂದಿನ ಭವಿಷ್ಯದ ಪ್ರಜೆಗಳನ್ನ ನಾವು ರೆಡಿ ಮಾಡ್ಕೊಳ್ಳೋಕ್ಕೆ ನಮಗೊಂದು ಅವಕಾಶವನ್ನ ನೀಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಈ ಸರ್ಕಾರಿ ಶಾಲೆಗಳಲ್ಲಿ ಯಾವ ರೀತಿ ನೀವು ಈ ಸೆಂಟ್ರಲ್ ಸಿಲೆಬಸ್ಗೆ ಆಗಿರ್ಬೋದು ಅಥವಾ ಸ್ಟೇಟ್ ಸಿಲೆಬಸ್ಗೆ ಆಗಿರ್ಬೋದು ಅಥವಾ ಇಂಟರ್ನ್ಯಾಷನಲ್ ಸಿಲೆಬಸ್ ಆಗಿರ್ಬೋದು, ಮತ್ತು ಈಗ ನೆಕ್ಸ್ಟ್ ಡಾಕ್ಟ್ರಿಗೆ ಅಥವಾ ಇಂಜಿನಿಯರ್ಗೆ ನೀಟ್ ಅಂತ ಬಂದಿದೆ, ಇವುಗಳಿಗೆ ಯಾವ ರೀತಿ ಅಪ್ ಟು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ನೀವು ಯಾವ ರೀತಿ ಪ್ರಿಪೇರ್ ಮಾಡ್ತಾ ಇದ್ದೀರಿ?
Thank you.
ಓಕೆ, ಈಗ ಭಾರತ ಸರ್ಕಾರ ಶಿಕ್ಷಣ ಸಚಿವಾಲಯ ಅಂತೇಳಿ ಒಂದು ಇಲಾಖೆಯನ್ನು ಮಾಡ್ಕೊಂಡು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತೈತೆ. ಆ ನಿಟ್ಟಿನಲ್ಲಿ ಇಡೀ ದೇಶಾದ್ಯಂತ ಏಕರೂಪ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಈಗ ಹಾಕೊಂಡಿದೆ. ಅದರ ಜೊತೆಗೆ ತ್ರಿಭಾಷಾ ಸೂತ್ರದಡಿಯಲ್ಲಿ ಶಿಕ್ಷಣವನ್ನು ನೀಡಬೇಕು.
ಒಂಬತ್ತು ತಡವೇ ಉಪಕರಿಸಿ ಒಮ್ಮೆ ತಪ್ಪಲು ಮೊದಲಿನೆಲ್ಲವ ಮರೆವರಯ್ಯ.
ಅಂದರೆ ಏನು ನಮ್ಮ ರಾಜ್ಯ ಮದರ್ ಟಂಗು ಮಾತೃಭಾಷೆ ಯಾವುದಾಗಿರ್ತದೆ ಅದು ಮೊದಲನೇ ಭಾಷೆ ಆಗಿರ್ತದೆ ಅದು.
ಹತ್ತು ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರೆವರಯ್ಯ.
ಇನ್ನು ದ್ವಿತೀಯ ಭಾಷೆಯಾಗಿ ಇಂಗ್ಲೀಷನ್ನು ಆಯ್ಕೆ ಮಾಡ್ಕೊತೀವಿ.
ಓಲೆ ಸ್ತುತಿಗೆ ತಲೆ ಓಲೈಸಿ ನಲಿದೋದಯ್ಯ ಲೋಕ ಓಲೈಕೆ ಚಾಳಿ ದೂರೀಕರಿಸಯ್ಯ ಸ್ತೋತ್ರಾತೀತ ಹೃದಯೇಶ ಸೋಮೇಶ.
ಇನ್ನು ತೃತೀಯ ಭಾಷೆಯಾಗಿ ನಾವು ಹಿಂದಿ ಅಥವಾ ಇನ್ನು ಬೇರೆ ಯಾವುದೇ ಪ್ರಾದೇಶಿಕ ಭಾಷೆಗಳನ್ನ ನಾವು ಆಯ್ಕೆ ಮಾಡಿ ಅದಕ್ಕೆ ತ್ರಿಭಾಷಾ ಸೂತ್ರ ಅಂತ ಹೇಳಿ ಆ ಸೂತ್ರದಡಿಯಲ್ಲಿ ಈಗಾಗಲೇ ಸಿಲೆಬಸ್ಗಳೆಲ್ಲ ಫ್ರೇಮ್ ಮಾಡಿ ಅದನ್ನು ಮಕ್ಕಳು ಈಗಾಗಲೇ ಕಲಿತಾ ಇದ್ದಾವೆ.
Somesha.
ಇನ್ನು ಕೋರ್ ಸಬ್ಜೆಕ್ಟ್ಗಳು ಬಂದಾಗ ಗಣಿತ, ವಿಜ್ಞಾನ, ಸಮಾಜ ಬಂದಾಗ ಈಗಾಗಲೇ ಹೈಸ್ಕೂಲಿಂದ ಎಲ್ಲವೂ ಕೂಡ ಸೆಂಟ್ರಲ್ ಸಿಲೆಬಸ್ ಆಗಿ ಕನ್ವರ್ಟ್ ಆಗಿದೆ ಈಗ ಸ್ಟೇಟಲ್ಲೂ ಕೂಡ. ಏನು ಮಕ್ಕಳು ಕಲಿಕೆಯಲ್ಲೂ ಅಷ್ಟೇ ಏನು ಸೃಜನಶೀಲತೆಯನ್ನು ಸೃಷ್ಟಿ ಮಾಡುವಂಥ, ಉಂಟು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಪ್ರತಿ ಮಕ್ಕಳು ಬರೀ ಥಿಯಾರಿಟಿಕಲ್ ಆಗಿ ಕಲಿಯುವಂಥದ್ದಲ್ಲ, ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ಕಲಿಕೆಯನ್ನು ಉಂಟು ಮಾಡ್ತೈತೆ. ನೈಜ ಅನುಭವದ ಮುಖಾಂತರ ಮಗು ಕಲಿಕೆಯನ್ನು ಮಾಡ್ತೈತೆ. ಬೇಕಾದಷ್ಟು ಪಾಠೋಪ ಪಾಠೋಪಕರಣಗಳೆಲ್ಲವನ್ನು ಕೂಡ ನಾವು ಮಕ್ಕಳಿಗೆ ಕೊಟ್ಟು ಆ ಮುಖಾಂತರ ಗಣಿತ ಕಿಟ್ ಆಗಿರ್ಬೋದು, ವಿಜ್ಞಾನ ಕಿಟ್ ಆಗಿರ್ಬೋದು, ಲೈಬ್ರರಿ ಪುಸ್ತಕಗಳಾಗಿರ್ಬೋದು, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಹಾಕೊಂಡು ಆ ಮುಖಾಂತರ ಕಲಿಸ್ತಾ ಇದ್ದೀವಿ. ನಮ್ಮ ತರಗತಿಗಳಲ್ಲಿ ಹೋದರೆ ಬೇಕಾದಷ್ಟು ನಮ್ಮದು ಪಾಠೋಪಕರಣಗಳೆಲ್ಲ ಐತೆ. ಸೊ ಹಾಗಾಗಿ ನಮ್ಮಲ್ಲಿ ಏನು ಖಾಸಗಿ ಶಾಲೆಗಿಂತ ನಮ್ಮ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣ ಸಿಗ್ತೈತೆ ಅಂತ ನಾನಾದರೂ ಭಾವಿಸ್ತೀನಿ. ಸರ್ಕಾರಿ ಶಾಲೆಗಳಲ್ಲಿ ಅರ್ಹ ಶಿಕ್ಷಕರು ಮಾತ್ರ ಆಯ್ಕೆ ಆಗಿರ್ತಾರೆ. ಯಾಕಂದರೆ ಏನು ನಾವು ಟೆಂತು, ಪಿ ಯು ಸಿ, ಡಿಗ್ರಿಗಳಲ್ಲಿ ನಾವು ಉತ್ತಮವಾದ ಅಂಕಗಳನ್ನು ತಗೊಂಡು ಬಿ ಎಡ್ ವೃತ್ತಿಪರ ಪರೀಕ್ಷೆಗಳಲ್ಲಿ ನಾವು ಭಾಳ ಚೆನ್ನಾಗಿ ಓದಿ ಮಾರ್ಕ್ಸ್ ಬಂದರೆ ಮಾತ್ರ. ಯಾಕಂದರೆ ಇವತ್ತು ಸ್ಪರ್ಧಾತ್ಮಕ ಯುಗ, ಈ ಯುಗದಲ್ಲಿ ಒಂದು ಪೋಸ್ಟಿಂಗ್ ತಗೋಬೇಕು ಅಂದರೆ ಒಂದು ಸಾವಿರ ಜನ ಫೈಟ್ ಕೊಡ್ತಾರೆ ಕನಿಷ್ಠ, ಅದು ಕನಿಷ್ಠ, ಗರಿಷ್ಠ ಇನ್ನೂ ಬೇಕಾದಷ್ಟು ಐತೆ. ಸೊ ಹಂಗಾಗಿ ಅದರೊಳಗೆ ನಾವು ನುಗ್ಬರೋದು ತುಂಬ ತ್ರಾಸ, ಅದು ಕಷ್ಟದಾಯಕ ಆಗಿರ್ತದೆ. ಆದಾಗ್ಯೂ ಕೂಡ ನಾವು ಒಂದು ವೃತ್ತಿ ಹುದ್ದೆಯನ್ನು ಅಲಂಕರಿಸಿದ್ದೀವಿ. ಇದು ಇಡೀ ಪ್ರಪಂಚದಲ್ಲಿ ಶ್ರೇಷ್ಠವಾದ ಹುದ್ದೆ. ಅದಕ್ಕೆ ನಾವು ನ್ಯಾಯ ಒದಗಿಸೋ ನಿಟ್ಟಿನಲ್ಲಿ ಈ ಪಿ ಹಳ್ಳಿ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಗುರಿ ಒಂದೇ, ಮಕ್ಕಳ ದಾಖಲಾತಿಯನ್ನು ಹೆಚ್ಚು ಮಾಡುವಂಥದ್ದು, ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥದ್ದು, ಇಡೀ ತಾಲೂಕಿಗೆ ಈ ಶಾಲೆನ ಮಾದರಿ ಶಾಲೆ ಮಾಡುವಂಥದ್ದು. ಈ ಮುಖಾಂತರ ಭವ್ಯ ಭಾರತದ ಸತ್ಪ್ರಜೆಗಳನ್ನ, ಭವಿಷ್ಯದ ಸತ್ಪ್ರಜೆಗಳನ್ನ ನಿರ್ಮಾಣ ಮಾಡುವಲ್ಲಿ ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನ ನಾವು ಹೊರತು ಒಂದು ವೃತ್ತಿಯನ್ನು ನಾವು ನಿರ್ವಹಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಪಿ ಹಳ್ಳಿ ಎಂಬ ಊರಲ್ಲಿ ಯಾವ ರೀತಿ ಶಾಲೆಯ ಮಕ್ಕಳುಗಳಿಗೆ ಈ ನಮ್ಮ ಶಿಕ್ಷಕರು ಯಾವ ರೀತಿಯಲ್ಲಿ ಉಪನ್ಯಾಸ ಮಾಡ್ತಾ ಇದ್ದಾರೆ, ಅವ್ರನ್ನ ಯಾವ ರೀತಿ ತರಬೇತಿ ಕೊಟ್ಟು ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂಥ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಅನ್ನೋದನ್ನು, ಸರ್ಕಾರಿ ಶಾಲೆಯ ಶಿಕ್ಷಕರುಗಳು ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಅದರಲ್ಲಿ ಪಾಸಾಗಿ ನಂತರ ಸರ್ಕಾರಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು. ಅವರು ಹೇಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಬೇಕು ಅನ್ನೋದನ್ನು ನಮ್ಮ ಮಕ್ಕಳಿಗೆ ತರಬೇತಿ ನೀಡುವುದರ ಮುಖಾಂತರ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ನೀಡ್ತಾರೆ. ಈಗ ನಾವು ಹೇಳ್ಬೇಕಾಗಿರುವಂಥ ವಿಚಾರ ಏನಪ್ಪ ಅಂದರೆ, ಸರ್ಕಾರಿ ಶಾಲೆಗಳಲ್ಲಿ ಓದಿದ ಮಕ್ಕಳು ಏಕೆ ಬುದ್ಧಿವಂತರು? ಈ ಶಾಲೆಯಲ್ಲೇ ಓದಿದವರೆಲ್ಲ ಉನ್ನತ ವ್ಯಾಸಂಗ ಮಾಡಿ ಉನ್ನತ ಅಧಿಕಾರಿಗಳಾಗಿ ಉನ್ನತ ಜ್ಞಾನಿಗಳಾಗಿರುವಂಥವ್ರು ಏಕೆ ಅನ್ನೋದನ್ನು ಮುಂದಿನ ಒಂದು ಎಪಿಸೋಡಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಮುಂದಿನ ಎಪಿಸೋಡನ್ನು ದಯಮಾಡಿ ತಪ್ಪದೆ ವೀಕ್ಷಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ಮುಂದಿನ ಎಪಿಸೋಡ್ಗೆ ನಾವೆಲ್ಲರೂ ಸಿದ್ಧರಾಗೋಣ. ನಮಸ್ಕಾರ.